ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ಮೂವತ್ತಾರು. ಮುದ್ದು, ನಿನ್ನ ಉತ್ತರ ಏನೇ ಇರಲಿ ಪ್ಲೀಸ್ ಓಪನ್ ಅಪ್ ಆಗಿ ಮಾತಾಡು. ನನಗೆ ಯಾವುದೇ ಬೇಸರ ಇಲ್ಲ. ನೀನು ಇನ್ನಷ್ಟು ಓಪನ್ ಅಪ್ ಆಗಿ ನನ್ನ ಬಳಿ ಮಾತಾಡಬೇಕು ಮುದ್ದು. ಎಷ್ಟು ಅಂದರೆ ನಾವಿಬ್ಬರು ನಮ್ಮ ಪರ್ಸ್ನಲ್ ಥಿಂಗ್ಸ್ ಕೂಡ ಶೇರ್ ಮಾಡುವಷ್ಟು, ಅಂದರೆ ನಮ್ಮಿಬ್ಬರ ನಡುವೆ ನಡೆಯೋ ಖಾಸಗಿ ವಿಷಯವನ್ನು ಕೂಡ ಮಾತಾಡಬೇಕು. ಅಲ್ಲಿವರೆಗೂ ನಾನು ಕೂಡ ಇದಕ್ಕೆಲ್ಲ ಒಪ್ಪೋದಿಲ್ಲ. ನಾನು ಮಾತಾಡಿದಾಗ ನೀನು ನಾಚೋದು, ಹಾಗೆ ನಿನ್ನ ಮನಸ್ಸಿನ ಮಾತನ್ನು ನನ್ನ ಬಳಿ ಹೇಳ್ದೆ ನನಗೆ ಎಲ್ಲಿ ಬೇಸರ ಆಗುತ್ತೋ ಅಂತ ನೀನು ನನ್ನ ಆಸೆಗಳಿಗೆ ಒಪ್ಪಿಗೆ ಕೊಡೋದು, ಇದೆಲ್ಲ ನಂಗೆ ಬೇಡ. We should talk everything good and bad ಅಂತಂದ. ಮುಂದೆ ಸುಜಿ ಅಂತ ಹೇಳಿದ ಸಿರಿ ಮಾತಿಗಾಗಿ ತಡ್ಕಾಡಿದ್ಲು. ಈ ರೀತಿಯ ಮಾತುಗಳು ಸಿರಿಗೆ ತುಂಬಾ ಹೊಸದು. ಅದಕ್ಕೆ ಹೇಗೆ ಮಾತಾಡಬೇಕು ಅಂತ ತಿಳಿಲಿಲ್ಲ ಅವಳಿಗೆ. ಸಿರಿಯ ಕೈ ಹಿಡಿದಿದ್ದ ಸೃಜನ್, I know ಮುದ್ದು, ನಿಂಗಿದೆಲ್ಲ ತುಂಬಾ ಹೊಸ್ತು ಅಂತ. ನನಗೂ ಕೂಡ ಅಷ್ಟೇ ಹೊಸ್ತು. ಆದರೆ ನಮ್ಮಿಬ್ಬರ ನಡುವೆ ಮುಜುಗರ ಅನ್ನೋದು ಹೋಗಬೇಕು ಅಂದರೆ ನಾವಿಬ್ಬರು ಮನಸ್ಸು ಬಿಚ್ಚಿ ಮನಸ್ಸಿಗೆ ಅನಿಸಿದ್ದನ್ನು ಮಾತಾಡಬೇಕು. ಅಲ್ಲಿವರೆಗೂ ನಾನು ನಿನ್ನನ್ನು ನನ್ನೊಳಾಗಿ ಮಾಡ್ಕೊಳ್ಳೋದಿಲ್ಲ ಅಂತಂದ. ಸಿರಿಗೆ ತನ್ನವನ ಮಾತಿಂದ ನಾಚಿಕೆಯಾಗಿತ್ತು. ಆದರೂ ಸೃಜನ್ ಹೇಳೋ ಮಾತಿನಲ್ಲಿ ನಿಜ ಇದೆ. ಗಂಡ ಹೆಂಡತಿ ಇಬ್ಬರು ಮುಜುಗರ ಬಿಟ್ಟು ಎಲ್ಲವನ್ನ ಮಾತಾಡ್ಕೊಂಡ್ರೆ ಇಬ್ಬರಿಗೂ ಅವರವರ ಭಾವನೆಗಳು ಅರ್ಥ ಆಗತ್ತೆ ಅಂತ ಅಂದ್ಕೊಂಡೋಳು, ಆಯಿತು ಸುಜಿ, ನೀನು ಹೇಳ್ದಂಗೆ ಆಗಲಿ ಅಂತ ಅಂದ್ಲು. ನಾನು ಇದೇ ವಿಷಯ ನಿನ್ನ ಹತ್ರ ಮಾತಾಡಿ ನಮ್ಮಿಬ್ಬರ ನಡುವೆ ಎಲ್ಲ ಸರಿ ಆದಾಗ ಮಾತ್ರ ಮುಂದುವರಿಬೇಕು ಅಂತ ಹೇಳೋಕೆ ಇಲ್ಲಿಗೆ ನಿನ್ನನ್ನು ಕರ್ಕೊಂಡು ಬಂದಿದ್ದು ಸಿರಿಮಾ. ಇನ್ನು ನೀನು ನನ್ನ ಬಳಿ ಎಲ್ಲವನ್ನ ಮುಕ್ತ ಮನಸ್ಸಿಂದ ಹಂಚ್ಕೊಂಡು ನೀನು ಇದಕ್ಕೆಲ್ಲ ರೆಡಿ ಅಂದಾಗಲೇ ನಾನು ನೀನು ಒಂದಾಗೋದು ಅಂತ ಅವಳ ಹಣೆಗೊಂದು ಬೆಚ್ಚನೆಯ ಮುತ್ತಿಟ್ಟ ಸೃಜನ್. ಸಿರಿಗೆ ತನ್ನ ಗಂಡ ಸೃಜನ್ನ ನಡೆಯಿಂದ ಮಾತಿನಿಂದ ಮನಸ್ಸು ತುಂಬಿ ಬಂದಿತ್ತು. ಚಿಕ್ಕ ವಯಸ್ಸಿಂದಾನು ಸೃಜನನ್ನ ನೋಡಿ ಬೆಳೆದಿದ್ರು, ಅವನನ್ನು ಅರ್ಥ ಮಾಡಿಕೊಂಡಿದ್ರು ಕೂಡ ಹೀಗೆ ಮದುವೆ ಆದ ತಕ್ಷಣವೇ ತನ್ನನ್ನು ತಾನು ಅವನಿಗೆ ಒಪ್ಪಿಸ್ಕೊಳ್ಳೋಕೆ ಅದ್ಯಾಕೋ ಅವಳ ಮನಸ್ಸು ಕೊಂಚ ಹಿಂಜರಿದಿತ್ತು. ಅವಳಿಗೆ ಸಮಯದ ಅವಶ್ಯಕತೆ ಇತ್ತು. ಅದಕ್ಕೆ ತಕ್ಕಂತೆ ಅವಳ ಮನಸ್ಸನ್ನು ಅರ್ಥ ಮಾಡಿಕೊಂಡ ಸೃಜನ್ ಹೀಗೆ ಹೇಳಿದ್ದನ್ನು ಕೇಳಿ ಅದೆಷ್ಟೋ ಸಮಾಧಾನ ಆಗಿದ್ಲು ಸಿರಿ. ಮುದ್ದು, ಟೈಮ್ ಆಯಿತು ಬಾ, ಇಬ್ಬರು ಮನೆಗೆ ಹೋಗೋಣ, ಹಾಗೆ ನಿಮ್ಮ ಅಪ್ಪ ಅಮ್ಮನ ಮನೆಗೆ ಇನ್ನೊಂದು ಸರ್ತಿ ಹೋಗೋಣ ಅಂತ ಹೇಳ್ದ. ಸಿರಿ ಕೂಡ ಒಪ್ಕೊಂಡು ಎದ್ದು ರೆಡಿಯಾದ್ಲು. ಅವಳನ್ನು ಕರ್ಕೊಂಡು ಬಂದೋನು ಮನೆಯನ್ನು ಲಾಕ್ ಮಾಡಿ ಕಾರಿನ ಮುಂದಿನ ಡೋರ್ ತೆಗೆದೋನು ತನ್ನವಳನ್ನು ಮೊದಲಿಗೆ ಕೂರಿಸಿ ತಾನು ಬಂದು ಡ್ರೈವರ್ ಸೀಟಲ್ಲಿ ಕೂತ್ಕೊಂಡ. ಸೃಜನ್ನ ನಡೆಯನ್ನ ಕಂಡ ಸಿರಿ, ನನ್ನ ಗಂಡ ಜೆಂಟಲ್ ಮ್ಯಾನ್ ಅಂತ ಅಂದ್ಕೊಂಡ್ಲು. ಆದರೆ ಬಾಯ್ಬಿಟ್ಟು ಹೇಳಲಿಲ್ಲ. ಇದೇ ರೀತಿಯ ನಡೆಯನ್ನೇ ಸೃಜನ್ ಬಿಡಬೇಕು ಅಂತ ಹೇಳಿದ್ದು. ಈಗ ಇಬ್ಬರ ಪಯಣ ದೇಶಪಾಂಡೆ ಮನೆ ಕಡೆಗೆ ಸಾಕ್ತು.
ಸಂಪತ್ಗೆ ಸಾನ್ವಿ ಹೇಗೆ ಯಾವ ತಪ್ಪನ್ನೂ ಮಾಡಿಲ್ಲ, ಅವಳಿಗೆ ಯಾವ ಲವ್ವರ್ ಕೂಡ ಇಲ್ಲ ಅಂತ ತಿಳಿದು ಅವಳಿಗೆ ಹೇಗೆ ಮುಖ ತೋರಿಸಿ ಇದ್ರ ಬಗ್ಗೆ ಕ್ಷಮೆ ಕೇಳಬೇಕು ಅಂತ ತಿಳಿಲಿಲ್ಲ. ಆದರೆ ಅವಳನ್ನು ಹೇಗಾದರೂ ಮಾತಾಡಿಸ್ಲೇಬೇಕು ಅಂತ ಅಂದ್ಕೊಂಡ. ಆದರೆ ದಾರಿ ತಿಳಿಯದಾಯಿತು. ಅದೇ ಸಮಯಕ್ಕೆ ಅವನ ಫೋನ್ ರಿಂಗ್ ಆಗಿದ್ದನ್ನು ನೋಡಿ, ಅರೆ ಶರ್ವಾ ಅಂತ ಕಾಲ್ ರಿಸೀವ್ ಮಾಡಿ, ಹೇಳು ಕ್ರೈಮ್ ಪಾರ್ಟ್ನರ್ ಅಂತ ಅಂದ. ಲೋ, ನಿಂಗೊಂದು ವಿಷಯ ಹೇಳಬೇಕಿತ್ತು ಕಣೋ, ಅದು ನಿಂಗೆ ಗುಡ್ ನ್ಯೂಸ್ ಅಂತಂದ ಶರ್ವ. ಹ್ಞೂ ಹೇಳು ಅದೇನು ಅಂತ ಅಂದೋನು ಕನಿಷ್ಠ ಪಕ್ಷ ಕುತೂಹಲದಿಂದ ಕೇಳಲಿಲ್ಲ. ಆದರೆ ಶರ್ವನ ಮಾತಿಗೆ ಕಿವಿಕೊಟ್ಟ. ನನ್ನ ತಂಗಿ ಸಾನ್ವಿ ಇದ್ದಾಳಲ್ಲ ಅಂದಾಗ ಸಂಪತ್ನ ಕಿವಿಗಳು ನಿಮಿರಿದ್ವು. ಈಗ ಅವನ ಒಂದೊಂದು ಅಕ್ಷರವನ್ನು ಬಿಡದೆ ಸರಿಯಾಗಿ ಗಮನ ಇಟ್ಟು ಕೇಳಿಸ್ಕೊಳ್ಳುವಂತೆ ಅಲರ್ಟಾದ ಹುಡುಗ. ಹ್ಞೂ ಇದ್ದಾಳೆ, ಮುಂದೆ ಹೇಳು ಅಂತ ಉದಾಸೀನವಾಗಿ ಕೇಳಿದ್ರೂ ಮನಸ್ಸು ಮಾತ್ರ ಶರ್ವನ ಮಾತಿಗೆ ತುದಿಗಾಲಲ್ಲಿ ಕಾಯ್ತಾ ಇತ್ತು. ಅದು ನಮ್ಮ ಕಂಪ್ನಿಲಿ ಸಾನ್ವಿಗೆ ಇಂಟರ್ನ್ ಆಗಿ ಸೇರಿಕೊಂಡ್ರೆ ಅವಳು ಸರಿಯಾಗಿ ಕೆಲಸ ಕಲಿಯೋದಿಲ್ಲ ಅಂತ ಪಪ್ಪ ಹೇಳಿದ್ರು, ಅದಕ್ಕೆ ಅಂತ ರಾಗ ತೆಗೆದು ಮತ್ತೆ ಸುಮ್ಮನಾದ ಶರ್ವ. ಸಂಪತ್ನ ಹೃದಯದ ಬಡಿತ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗ್ತಿತ್ತು. ಕಣ್ಣು ಮುಚ್ಚಿ ತನ್ನ ಉದ್ವೇಗವನ್ನು ಕಂಟ್ರೋಲ್ ಮಾಡಿಕೊಂಡೋನು, ಮುಂದೆ ಹೇಳು ಶರ್ವ ಅಂತ ಕೇಳ್ದ ಸಮಾಧಾನವಾಗಿ. ಅದಕ್ಕೆ ನಿಮ್ಮ ಕಂಪ್ನಿಲೇ ಅವಳನ್ನು ಇಂಟರ್ನ್ ಆಗಿ ಸೇರಿಸ್ಕೋಬೋದಲ್ವಾ? ಹೇಗಿದ್ರೂ ನೀನಿನ್ನೂ ಅಲ್ಲೇ ಎಂಪ್ಲಾಯ್ ಆಗಿ ಕೆಲಸ ಮಾಡ್ತಾ ಇದೀಯಾ ತಾನೇ, ನಿನ್ನ ಗ್ರೂಪ್ಗೆ ಅವಳನ್ನು ಸೇರಿಸ್ಕೋತೀಯಾ ಅಂತ ಕೇಳ್ದ ಶರ್ವ. ಸಂಪತ್ಗೆ ಲಡ್ಡು ಬಂದು ಬಾಯಿಗೆ ಬಿದ್ದ ಹಾಗೆ ಆಗಿತ್ತು. ಸಾನ್ವಿಯನ್ನ ತನ್ನ ಕಣ್ಣಳತೆಯಲ್ಲೇ ಇಟ್ಕೊಳ್ಳೋಕೆ ಇದೇ ಸರಿಯಾದ ಸಮಯ ಅಂತ ಅಂದ್ಕೊಂಡ. ಆದರೆ ಒಂದೇ ಬಾರಿ ಒಪ್ಕೊಂಡ್ರೆ ಅವನ ಅಹಂಗೆ ಅವಮಾನ ಆಗತ್ತೆ ಅಂತ ಅಂದ್ಕೊಂಡೋನು, ಒಮ್ಮೆ ಡ್ಯಾಡ್ ಬಳಿ ಮಾತಾಡಿ ಹೇಳ್ತೀನಿ ಅಂತಂದ. ಅಯ್ಯೋ, ನಾನು ಮಾವನ ಬಳಿ ಮಾತಾಡಿ ಆಯಿತು ಕಣೋ, ನಿನ್ನ ಕ್ರೈಮ್ ಪಾರ್ಟ್ನರ್ಗೆ ಏನೂ ತೊಂದರೆ ಇಲ್ಲ ಅಂದರೆ ಅವನೇ ಅವಳನ್ನು ಅಪಾಯಿಂಟ್ ಮಾಡಿಕೊಳ್ಳಿ. ಇನ್ನು ಆರು ತಿಂಗಳಲ್ಲಿ ಅವನನ್ನು ರಾಜವಂಶಿ ಗ್ರೂಪ್ ಆಫ್ ಕಂಪನೀಸ್ನ ಸಿ ಇ ಒ ಆಗಿ ಇಂಟ್ರಡ್ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ಸಾನ್ವಿ ಕೂಡ ಅವನ ಜೊತೆ ಇದ್ದು ಕೆಲಸ ಕಲ್ತ್ರೆ ನನಗೇನು ಅಭ್ಯಂತರ ಇಲ್ಲ ಅಂತಂದಿದ್ದಾರೆ ಅಂತಂದ ಶರ್ವ. ಓಕೆ, ನಾಳೆಯಿಂದನೇ ಬರೋಕೆ ಹೇಳು ಹಾಗಾದರೆ ಅಂತ ಹೇಳ್ದೋನು ಸಮಯವನ್ನು ತಿಳಿಸ್ದ. ಶರ್ವನಿಗೆ ಖುಷಿಯಾಯಿತು. ಸಾನ್ವಿ ಕಡೆ ತಿರುಗ್ದೋನು, ಓಕೆ ಆಗಿದೆ ಸಾನು, ನಾಳೆಯಿಂದಾನೇ ನೀನು ರಾಜವಂಶಿ ಗ್ರೂಪ್ ಆಫ್ ಕಂಪನೀಸ್ಗೆ ಹೋಗಿ ಸಂಪತ್ನನ್ನು ಭೇಟಿ ಮಾಡು ಅಂತ ಅಂದ.
ಅಣ್ಣ, ಬೇರೆ ಕಂಪ್ನಿಗಳು ಇದ್ವು ಅಲ್ವಾ? ಅಷ್ಟೇ ಯಾಕೆ, ಸೃಜನ್ ಅವರ ಕಂಪನಿ ಕೂಡ ಇತ್ತು. ಇನ್ನು ನಿನಗೆ ಪರಿಚಯ ಇರುವ ಯಾರದ್ದೋ ಕಂಪನಿಯಲ್ಲಿ ನನ್ನನ್ನು ರೆಕಮೆಂಡ್ ಮಾಡ್ಬೋದಿತ್ತಲ್ಲ ಅಣ್ಣ, ವೈ ಸಂಪತ್ ಅಂತ ಕೇಳಿದ್ಲು ಸಾನ್ವಿ. ಅವಳಿಗೆ ತನ್ನ ಅಣ್ಣನಿಗೆ ಸಂಪತ್ ತನ್ನನ್ನು ಪ್ರೀತಿ ಮಾಡ್ತಾ ಇದ್ದಾನೆ ಅಂತ ಹೇಳಿ ನಂತರ ಆಕರ್ಷಣೆ ಅಂತ ಹೇಳಿ ಸುಮ್ಮನಾಗಿಸಿದ ವಿಷಯ ತಿಳಿದಿರಲಿಲ್ಲ. ಇಬ್ಬರನ್ನ ಒಂದು ಮಾಡೋಕೆ ಹೀಗೆಲ್ಲ ಪ್ಲ್ಯಾನ್ ಮಾಡಿದ್ದಾನೆ ಅಂತ ತಿಳಿಯದೆ ಕೇಳಿದ್ಲು. ನಕ್ಕ ಶರ್ವ, ಹ್ಞೂ, ಯಾಕಂದರೆ ಸಂಪತ್ is A germ. ಅವನ ಬಳಿ ಬಿಸ್ನೆಸ್ ಟ್ರಿಕ್ಸ್ಗಳು ತುಂಬ ಚೆನ್ನಾಗಿದೆ. ನೀನು ಕೂಡ ಅದನ್ನು ಕಲಿತ್ರೆ ಮುಂದೆ ನಿಂಗೆ ಉಪಯೋಗ ಆಗ್ಬೋದು ಸಾನು. ನಿನ್ನ ಮದುವೆ ಆದ ನಂತರ ಚಿಕ್ಕು ಕೂಡ ಅವರ ಬಿಸ್ನೆಸ್ನ ಇಂಡಿಯಾಗೆ ಶಿಫ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಮುಂದೆ ನಿನಗೆ ಇದರಿಂದ ಉಪಯೋಗ ಆಗ್ಬೋದು ಅಂತಂದ. ಸಾನ್ವಿ ತನ್ನ ಅಣ್ಣ ಕೊಟ್ಟ ಕಾರಣಕ್ಕೆ ಸುಮ್ಮನಾಗಲೇಬೇಕಾಯಿತು. ಯಾಕಂದರೆ ಮನೆಯಲ್ಲಿ ತನ್ನ ತಂದೆಯ ಬಳಿ ಹಠ ಮಾಡಿ ಇವಳೇ ಇಂಡಿಯಾದ ಹುಡುಗನನ್ನು ಮದುವೆ ಆಗ್ತೀನಿ ಅಂತ ಸಂಪತ್ನನ್ನು ಮನಸ್ಸಲ್ಲಿಟ್ಕೊಂಡು ಹೇಳಿದ್ದಕ್ಕೆ ತನ್ನ ಮಗಳಿಗೋಸ್ಕರ ಸಾನ್ವಿ ಅವರ ತಂದೆ ಮಾಲ್ತೇಶ್ ಅವರು ಅವರ ಬಿಸ್ನೆಸ್ಸನ್ನು ಇಂಡಿಯಾಗೆ ಶಿಫ್ಟ್ ಮಾಡುವ ತಯಾರಿ ಮಾಡ್ಕೋತಾ ಇದ್ರು. ಓಕೆ ಅಣ್ಣ ಅಂತ ಒಪ್ಕೊಂಡು ನಾಳೆ ರಾಜವಂಶಿ ಕಂಪನಿಗೆ ಹೋಗೋಕೆ ಬೇಕಾದ ತಯಾರಿಯನ್ನು ಮಾಡ್ಕೊಳ್ಳೋಕೆ ರೂಮನ್ನು ಸೇರಿದ್ರೆ ಸಂಪತ್ ಮುಖದಲ್ಲಿ ಜಯದ ನಗು ಮೂಡಿತು. ಸಾನ್ವಿ, ಇನ್ಮುಂದೆ ನಿನ್ನನ್ನು ಗೋಳಾಡಿಸಿ ನಿನಗೆ ನನ್ನ ಸ್ಟೈಲ್ನಲ್ಲೇ ನನ್ನ ಪ್ರೀತಿಯನ್ನು ಅರ್ಥ ಮಾಡಿಸ್ತೀನಿ ಅಂತ ಅಂದ್ಕೊಂಡ. ಲಚ್ಚಿ ತನ್ನ ತಂದೆ ಮತ್ತು ದುಷ್ಯಂತ್ಗೆ ರಮಣ್ ಆಸ್ಪತ್ರೆಗೆ ಕಟ್ಸೋ ಬಗ್ಗೆ ಹೇಳಿದ್ರಿಂದ ಸಿಟಿಗೆ ಮಧ್ಯದಲ್ಲಿ ದೊಡ್ಡದಾದ ಜಾಗವೊಂದನ್ನು ಕೊಡಿಸಿದ್ದ ದುಷ್ಯಂತ್. ಅದರ ರಿಜಿಸ್ಟ್ರೇಷನ್ಗೆ ಇಂದು ರಮಣ್ ಅವರ ತಂದೆಯನ್ನ ಕರ್ಕೊಂಡು ಹೋಗೋನಿದ್ದ. ಅದರ ಜೊತೆಗೆ ಲಚ್ಚಿ ಇದ್ರೆ ಚೆನ್ನಾಗಿರುತ್ತೆ ಅಂತ ಅವರ ತಂದೆ ಸುರೇಶ್ ಹೇಳಿದ್ರಿಂದ ಲಚ್ಚಿಗೆ ಫೋನ್ ಮಾಡಿ ಕರೆದಿದ್ದ. ಲಚ್ಚಿಗೆ ಯಾವುದೇ ಕೇಸ್ ಇರದೇ ಇದ್ದಿದ್ರಿಂದ ಬರೋದಾಗಿ ಒಪ್ಕೊಂಡ್ಲು ಅವಳುನು. ಮೊದಲಿಗೆ ಲಚ್ಚಿಯನ್ನ ಅವರ ಮನೆಗೆ ಕರೆದಿದ್ದ ರಮಣ್, ಮೂರು ಜನ ಒಟ್ಟಿಗೆ ಹೋಗೋಣ, ರಿಜಿಸ್ಟ್ರೇಷನ್ ಆಫೀಸಲ್ಲಿ ದುಷ್ಯಂತ್ ಸರ್ ಮತ್ತು ಸೃಜನ್ ಬರ್ತಾರೆ ಅಂತ ಹೇಳಿದ್ದಕ್ಕೆ ಲಚ್ಚಿ ಕೂಡ ಒಪ್ಕೊಂಡಿದ್ಲು. ಮನೆಯಲ್ಲಿ ಅದೇ ಕಾರಣವನ್ನ ಹೇಳಿ ರಮಣ್ ಕಳುಹಿಸಿದ್ದ ಲೊಕೇಶನ್ಗೆ ಬಂದು ಕಣ್ಣರಳಿಸಿ ನೋಡ್ತಾ ಇದ್ಲು ಲಚ್ಚಿ. ರಮಣ್ನ ಮನೆ ಸೃಜನ್ ಮನೆಯಷ್ಟೇ ದೊಡ್ಡದಾಗಿತ್ತು. ಆದರೆ ಲಚ್ಚಿ ರಮಣ್ ಇಷ್ಟು ಶ್ರೀಮಂತರ ಮನೆ ಹುಡುಗ ಅಂತ ಊಹಿಸೋಕೂ ಆಗಲಿಲ್ಲ ಅವಳಿಂದ. ಯಾಕಂದರೆ ರಮಣ್ನ ಸರಳ ನಡೆ, ಉಡುಗೆ ತೊಡುಗೆ ಅವಳಿಗೆ ಈ ರೀತಿಯ ಅನುಮಾನ ಎಂದಿಗೂ ಬಂದಿರಲಿಲ್ಲ. ಆದರೆ ಕಾರ್ ಬಗ್ಗೆ ಅವನಾಗೆ ಒಮ್ಮೆ ಹೇಳಿದ್ದ, ಇದು ನಮ್ಮ ತಂದೆ ಊರಲ್ಲಿ ಸ್ವಲ್ಪ ಜಮೀನನ್ನು ಮಾರಿದಾಗ ಅದರಲ್ಲಿ ಬಂದ ಹಣದಿಂದ ಕೊಂಡ್ಕೊಂಡ ಕಾರಂತ. ಆದರೆ ಎಷ್ಟು ಜಾಗ ಇದೆ, ಎಷ್ಟು ಮಾರಿದ್ದು ಅಂತ ಒಮ್ಮೆಯೂ ಅವಳು ಕೇಳಲಿಲ್ಲ ಬಿಡಿ. ಯಾಕಂದರೆ ಅವಳಿಗದು ಔಟ್ ಆಫ್ ಸಿಲೆಬಸ್ ಆಗಿತ್ತು.
ಲಚ್ಚಿಯನ್ನ ರಮಣ್ ಮನೆಯ ಸೆಕ್ಯೂರಿಟಿ ಗಾರ್ಡ್ ನೋಡಿ ಯಾರು ಬೇಕಾಗಿತ್ತು ಅಂತ ವಿಚಾರಿಸಿದಾಗ ಅದು ರಮಣ್ಣವರು ನೋಡಬೇಕಿತ್ತು ಅಂತಂದ್ಲು. ಒಂದು ನಿಮಿಷ ಅಂತ ಸೆಕ್ಯೂರಿಟಿ ಕಾಲ್ ಮಾಡಿ ವಿಷಯ ತಿಳಿಸಿದಾಗ ಒಂದೇ ಉಸಿರಲ್ಲಿ ರಮಣ್ ಓಡ್ ಬಂದು ಸೆಕ್ಯೂರಿಟಿ ಬಳಿ, ಇನ್ಮುಂದೆ ಇವರು ಯಾವಾಗಲೇ ನಮ್ಮ ಮನೆಗೆ ಬಂದರೂ ಕೇಳದೆ ಒಳಗಡೆ ಬಿಡಬೇಕು ಅಂತ ಹೇಳಿ ಲಚ್ಚಿಯನ್ನ ಒಳಗಡೆ ಕರ್ಕೊಂಡು ಹೋದ ರಮಣ್. ಸುರೇಶ್ ಅವರು ಹಾಲಲ್ಲಿ ಕೂತ್ಕೊಂಡು ಪೇಪರ್ ಓದುತ್ತಾ ಇದ್ರು. ಪಾ ಲಚ್ಚಿ ಅಂತ ತನ್ನ ತಂದೆಯ ಮುಂದೆ ಅವಳನ್ನ ನಿಲ್ಲಿಸಿ ಲಚ್ಚಿಯನ್ನ ಕಂಡು ಸುರೇಶ್ ಅವರು ಎದ್ದು ನಿಂತು, ನಿನ್ನನ್ನು ನೋಡಿ ತುಂಬ ಖುಷಿಯಾಯ್ತಮ್ಮ, ನನ್ನ ಮಗ ಯಾವಾಗಲೂ ನಿನ್ನ ಬಗ್ಗೆ ಹೇಳ್ತಾ ಇದ್ದ ಅಂತ ಅವಳ ತಲೆಯನ್ನ ಸವರಿಸಿದ್ರು. ಅಯ್ಯೋ ಅಂಕಲ್, ನನ್ನನ್ನು ಹೊಗಳುವಷ್ಟು ನಾನೇನು ಒಳ್ಳೆಯವಳಲ್ಲ ಬಿಡಿ, ಅಂತಹ ಒಳ್ಳೆ ಕೆಲಸಗಳನ್ನು ನಾನೇನು ಮಾಡಿಲ್ಲ ಅಂತ ಅವರ ಕಾಲಿಗೆ ಬಾಗಿ ನಮಸ್ಕಾರ ಮಾಡಿದ್ಲು. ಒಳ್ಳೇದಾಗ್ಲಿ ಮಗು ಅಂತ ಅವಳನ್ನು ಮೇಲೇಳಿಸಿ, ನನ್ನ ಮನೆಯಲ್ಲಿ ಹೆಣ್ಮಕ್ಳಿಲ್ಲ ಲಕ್ಷ್ಮಿ, ನನ್ನ ಹೆಂಡತಿಗೆ ಅದೇನು ಅವಸರನೋ ಏನೋ, ನನ್ನನ್ನು ಮತ್ತು ನನ್ನ ಮಗನನ್ನು ಬೇಗನೆ ಬಿಟ್ಟು ಹೋಗ್ಬಿಟ್ಲು, ಈಗ ನೀನೇ ನನ್ನ ಮನೆಯ ದೀಪ ಹಚ್ಚಮ್ಮ ಅಂದಾಗ ಸುರೇಶ್ ಅವರನ್ನು ಒಂದ್ಸರ್ತಿ ಗಾಬರಿಯಲ್ಲಿ ನೋಡಿದ್ಲು ಲಚ್ಚಿ. ಹಾಗಾದರೆ ರಮಣ್ ತಾನು ಮೊದಲು ಲಚ್ಚಿಗೆ ಪ್ರಪೋಸ್ ಮಾಡದೆ ತನ್ನ ತಂದೆ ಕಡೆಯಿಂದ ನೇರವಾಗಿ ಈ ಮನೆಯ ಸೊಸೆ ಆಗುವಂಥ ಪ್ರಪೋಸಲ್ ಇಟ್ನಾ? ಹಾಗಾದರೆ ಲಚ್ಚಿಯ ಮುಂದಿನ ಉತ್ತರ ಏನಾಗಿರತ್ತೆ? ಒಪ್ಕೋತಾಳ ಅಥವಾ ನಿರಾಕರಿಸ್ತಾಳ? ಉತ್ತರ ಸಿಗತ್ತೆ ನಿಮಗೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಕಥೆ ಮುಂದುವರಿಯುತ್ತೆ.